ಸರ್ ನಾನು ಪಂಡಿಪುರ ಇದಕ್ಕೆ ಪಂಕಪುರ ದೇವಸ್ಥಾನಕ್ಕೆ ಹೋಗಿದ್ದೆ ದೇವಸ್ಥಾನದಿಂದ ಬರಬೇಕಾದ್ರೆ ಮೋಜು ಮಸ್ತಿ ಮಾಡ್ಕೊಂಡು ನಾನು ಆನೆಗೆ ಸೆಲ್ಫಿ ತಗೊಂಡು ಫೋಟೋ ಕಣ್ಣು ಅಂತ ಅಂದ್ಬಿಟ್ಟು ನನಗೆ ಹೋದೆ ಅದು ಆನೆ ನನ್ನ ಅಟಾಡ್ಸ್ಕೊಂಡು ನನ್ನ ತುಡಿದು ಎಲ್ಲ ಮಾಡಿ ನನ್ನ ಜೀವ ಉಳಿದಿರೋದೇ ಹೆಚ್ಚು ಆದರೆ ಯಾವುದೇ ಕಾರಣಕ್ಕೂ ಈ ಥರ ದುಸ್ಸಾಹಸ ಯಾರು ಮಾಡೋಕ್ಕೋಗ್ಬೇಡಿ ಆಮೇಲೆ ನಾನು ಸ್ವಿಚ್ ಆಫ್ ಮಾಡಿಕೊಂಡು ಮನೆಗೆ ಹೊರಟೋದೆ ಆದರೂ ಫಾರೆಸ್ಟ್ನವರು ನನ್ನ ತೆಗೆದು ಮಾಡ್ಕೊಂಡು ಮನೆ ಕಂಡು ಹಿಡಿದು ಮನೆಗೆ ಬಂದು ಮನೆಯಿಂದ ಕರ್ಕೊಂಡು ನನಗೆ ಇದು ದಂಡ ಹಾರಿಸಿದ್ದಾರೆ ಕಾನೂನು ಕ್ರಮ ಕೈಗೊಂಡಿದ್ದಾರೆ ಈ ರೀತಿ ಯಾವುದೇ ದಿವಸ ಸುಖ ಆಗಲಿ ಯಾರಾದರೂ ಆಗಲಿ ಯಾರೂ ಈ ಥರ ಮಾಡ್ಲಿಕ್ಕೆ ಹೋಗ್ಬೇಡಿ ಆಮೇಲೆ ಗಾಡಿನ ಪಾರ್ಕಿಂಗ್ ಮಾಡೋದಾಗಲಿ ಆಮೇಲೆ ಕೋತಿಗಳಿಗೆ ಆಗಲಿ ಯಾವುದಕ್ಕೆ ಆಗಲಿ ಯಾವುದೇ ಪ್ರಾಣಿಗಳ್ಗು ಏನು ಹಣ್ಣು ಮೀನು ಏನೂ ಕೊಡೋದಾಗಲಿಲ್ಲ ಆಮೇಲೆ ಇಳಿದುಬಿಟ್ಟು ಒಂದು ಐದು ನಿಮಿಷ ರಿಸರ್ಚ್ ಮಾಡ್ತೀನಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಬೇಕು ಮಾಡೋಂಗಿಲ್ಲ ಏನೇ ಮಾಡೋದ್ರಿಂದ ನಾವು ಏನೇ ತಪ್ಪು ಮಾಡೋದ್ರೂ ಸಿಗಾಕೊಂಡ್ರೆ ಕಠಿಣ ಕ್ರಮ ಕೈಗೊಳ್ತಾರೆ ಯಾವುದೇ ಕಾರಣಕ್ಕೂ ನನಗಾದ ಸ್ಥಿತಿ ನಿಮ್ಗ ಆಗದ್ ಬೇಡ ಬಹಳ ಹುಷಾರಾಗಿರಿ ತಾಳ್ಮೆಯಿಂದ ಎಲ್ಲರೂ ಅಲ್ಲಿ ಏನು ಬೋರ್ಡ್ ನಾಮಪತ್ರ ಅದಕ್ಕೆ ತಕ್ಕನಾಗಿ ಅನುಸರಿಸಿ ಇಲ್ಲ ಅಂತಂದ್ರೆ ನನಗಾದ ಸ್ಥಿತಿನೇ ನಿಮ್ಗಾಗುತ್ತೆ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್ ಕಿಟಲ್ ಕಾಲೇಜ್ ಹತ್ತಿರ ಟಿ ಬಿ ರೋಡ್ ಧಾರವಾಡ ನಮ್ಮಲ್ಲಿ ಎಲ್ಲ ತರಹದ ಬ್ಯಾನರ್ ಪಿಂಟ್ ಕಲರ್ ಪಿಂಟ್ ಆಪ್ಸೆಟ್ ಪಿಂಟ್ ಸೇವೆ ಇದೆ ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ ಪ್ರಿಂಟ್ ಪಾಯಿಂಟ್ ದ ಪ್ರಿಂಟ್ ಸೊಲ್ಯೂಷನ್ ಅಂಡು ಒನ್